ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾವು ಕೂಡ ಸೂಪರ್. ಆ್ಯಂಡ್ ಇದು ಇವತ್ತು ತುಂಬಾ ಸ್ಪೆಷಲ್ ದಿನ. ಇನ್ನೇನು ಮಿಂಚು ಬರ್ತಡೇ ಬಂತು. ಸೊ ಬರ್ತಡೇ ಒಳಗಡೆ ಒಂದು ಪೂಜೆ ಮಾಡಿಸ್ಬೇಕಿತ್ತು ಅವತ್ತಿನ ದಿನ. ಇನ್ನು ಬೆಳಗ್ಗೆ ಎದ್ದಾಯಿತು. ಹಾಗೆ ನಿನ್ನೆ ಏನಾಯಿತು ಅಂತಂದರೆ, ನಿನ್ನೆ ಇಡೀ ದಿನ ಸಂಡೇ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ವಿ ನಾನು, ಜಯಂತ್ ಎಲ್ಲ. ಇನ್ನು ರಾತ್ರಿ ಮಲ್ಕೊಳ್ಳುವಾಗ ಎಣ್ಣೆ ಹಚ್ಕೊಂಡಿದ್ದೀನಿ, ಹಾಗಾಗಿ ತುರುಬು ಕಟ್ಕೊಂಡ್ಬಿಟ್ಟಿದ್ದೀನಿ. ಫುಲ್ ಎಣ್ಣೆ ಎಣ್ಣೆ ಆಗಿದೆ ಫೇಸ್ ಎಲ್ಲ. ನನಗೆ ಅದೇನೋ ಫ್ರೆಂಡ್ಸ್, ತಲೆಗೆ ಎಣ್ಣೆ ಹಾಕಿದ್ರೆ ಫೇಸ್ ಪೂರ್ತಿ ಎಣ್ಣೆ ಆಗುತ್ತೆ. ಅದು ಚಿಕ್ಕವಳಿದ್ದಾಗಿಂದ ಹಾಗೆ ಅದು. ಹಾಗಾಗಿನೇ ತುಂಬ ಅವಾಯ್ಡ್ ಮಾಡ್ತಿದ್ದೆ ನಾನು ಕಾಲೇಜ್ ಡೇಸಲ್ಲೆಲ್ಲ ಎಣ್ಣೆ ಹಚ್ಚೋದು. ಬಟ್ ಇವಾಗ ಎಣ್ಣೆ ಬೆಲೆ ಗೊತ್ತಾಗಿದೆ ಅಲ್ಲ, ಹಾಗಾಗಿ ಎಣ್ಣೆ ನೀಟಾಗಿ ಅಪ್ಲೈ ಮಾಡ್ತೀನಿ. ಆ್ಯಂಡ್ ಇನ್ನು ಇವತ್ತು ತಲೆ ಸ್ನಾನ ಮಾಡಬೇಕು. ಇನ್ನು ಫ್ರೆಶ್ ಅಪ್ ಅಂತೂ ಆಗಿಲ್ಲ ಫ್ರೆಂಡ್ಸ್. ಈ ಮಿಂಚು ಎದ್ಬಿಟ್ರೆ ಯಾವ ಕೆಲಸನೂ ಆಗಲ್ಲ. ನಮ್ಮ ಮನೇಲಿ ಹೆವಿ ತರಲೆ ಅಂತಂದರೆ ಇವಳೆ. ಇವಳನ್ನ ಹಿಡ್ಕೊಂಡು ಅದು ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀನೋ ಏನು ಅಂತ ಅನ್ನಿಸ್ಬಿಡುತ್ತೆ ಸಮ್ಟೈಮ್ಸ್. ಅಷ್ಟು ತರಲೆ ಆಗಿದ್ದಾಳೆ, ಒಂದು ಕ್ಷಣನೂ ಬಿಟ್ಟಿರಲ್ಲ. ಅಮ್ಮ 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 ಹೆಂಗೆ ಚೀತಾಳೆ ಗೊತ್ತಾ? ಇವಾಗ ನೆಕ್ಸ್ಟ್ ಬರೋಂಥ ಲಾಗ್ಸಲ್ಲಿ ನಾನು ಅವಳು ಹೆಂಗೆ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನು ಚಿಟ್ಟಿಗೋಸ್ಕರ ನೀರಿಟ್ಟಿದ್ದೀನಿ ಸೈಡ್ಗೆ. ತಿಂಡಿ ಕೂಡ ರೆಡಿ ಮಾಡಿದ್ದೆ, ಚಿತ್ರಾನ್ನ ಮಾಡಿದ್ದೆ ಸಿಂಪಲ್. ಮತ್ತು ತುಂಬ ಕೆಲಸಗಳಿದೆ ನಮಗೆ, ಯಾಕಂದರೆ ಹತ್ತೂವರೆ ಒಳಗಡೆ ಮನೆಯೆಲ್ಲ ಕ್ಲೀನ್ ಆಗಿರಬೇಕು, ನಾನು ರೆಡಿ ಆಗಿರಬೇಕು. ಇವತ್ತು ಮನೆಯಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ. ಆ ಪೂಜೆ ಯಾಕೆ, ಏನು ಏನು ಪೂಜೆ ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇನ್ನು ಚಿಟ್ಟಿಗೆ ನೀರು ಕಾದಿದೆ ಅಂತ ಹೇಳಿ ನೀರು ಹಾಕಿ ಬಂದರೆ ಅವನು ಒಬ್ಬನೇ ಸ್ನಾನ ಮಾಡ್ಕೊತಾನೆ, ಬ್ರಷ್ ಎಲ್ಲ ಮಾಡ್ತಾನೆ. ಸೊ ಹಾಗಾಗಿ ಸೊ ನಾ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಅನ್ನಕ್ಕೆ ಇಟ್ಕೊಂಡು ಕೆಲಸ ಕೂಡ ಮಾಡ್ಕೊತಾ ಇದ್ದೀನಿ ಒಂದೊಂದಾಗಿ. ನಿನ್ನೆ ಏನಾಯಿತು ಅಂತಂದರೆ, ಜಯಂತ್ ಮತ್ತು ನಾನು ಸೇರಿಕೊಂಡು ಇಡೀ ಮನೆ ಪೂರ್ತಿ ಡೀಪ್ ಕ್ಲೀನ್ ಮಾಡ್ಕೊಂಡ್ವಿ. ಎರಡು ರೂಮು ಮತ್ತು ಹಾಲ್, ಕಿಚನ್ ಪೂರ್ತಿ deep clean. So kitchen department ನಂದು. ಸೊ ಹಾಗಾಗಿ ಎಲ್ಲದೂ ಕೂಡ ಎಲ್ಲ ವಸ್ತುಗಳನ್ನು ತೆಗೆದು ತೊಳೆಯುವಷ್ಟು ತೊಳೆದು ಅದೆಲ್ಲ ಒರೆಸಿ ನೀಟಾಗಿ ಇಟ್ಟಿದ್ದೀನಿ. ಹಾಗೆ ಸ್ಟ್ಯಾಂಡ್, ಬ್ಲ್ಯಾಕ್ ಸ್ಟ್ಯಾಂಡ್ ಈ ಕಡೆ ಸೈಡ್ ಇತ್ತಲ್ವ, ಅದನ್ನು ಈ ಕಾರ್ನರ್ಗೆ ಸೆಟ್ ಮಾಡಿದ್ದೀನಿ. ಅದ್ರ ಮೇಲೆಲ್ಲ ಇವಾಗ ಮಸಾಲೆ ಡಬ್ಬೆ ಇಟ್ಟಿದ್ದೀನಿ. ಸೊ ಅದು ಅಲ್ಲೇ ಇರಲ್ಲ, ಅಮೆಝಾನಿಂದ ಒಂದು ಸ್ಟ್ಯಾಂಡ್ ತರಿಸಿದ್ದೀನಿ ಫ್ರೆಂಡ್ಸ್, ಅದನ್ನು ಫಿಟ್ ಮಾಡಬೇಕು ಅಂತೇಳಿ. ಸೊ ನಿಮಗೆ ಅಲ್ಲಿ ಏನು ಕಾರ್ನರಲ್ಲಿ ಕಾಣಿಸ್ತಿದೆ, ಆ ಕಾರ್ನರ್ ಪಕ್ಕದಲ್ಲಿ ಆ ಸ್ಟ್ಯಾಂಡ್ ಹಾಕಬೇಕು ಅನ್ನೋ ಒಂದು ಐಡಿಯಾ ಇತ್ತು ನನಗೆ. ಇನ್ನು ನೆಕ್ಸ್ಟ್ ಇನ್ನೊಂದು ಕಾರ್ನರಲ್ಲಿ ಇನ್ನೊಂದು ಸ್ಟ್ಯಾಂಡ್ ಫಿಟ್ ಮಾಡಿಸ್ತಾ ಇದ್ದೀನಿ. ಸೊ ನಿಧಾನಕ್ಕಾದ್ರೂ ಪರವಾಗಿಲ್ಲ, ಫೈನಲಿ ನಾನು ಅಂದ್ಕೊಂಡಂಗೆ ನಂದು ಕನಸು ಏನಿತ್ತು ಅದೇ ಥರ ಸೆಟ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಫಿಟ್ ಮಾಡೋರು ಬರಬೇಕು, ಬಂದಿಲ್ಲ. ಅವ್ರು ಬಂದಾದಮೇಲೆ ಅದನ್ನೆಲ್ಲ ಫಿಟ್ ಮಾಡಿಸ್ಕೊಂಡು ಆಮೇಲೆ ಇಕ್ಕಿದ್ರೆ ಆಯಿತು ಅಂತೇಳಿ ಎಲ್ಲದೂ ಕೂಡ ಹಂಗಂಗೆ ಇಟ್ಕೊಂಡಿದ್ದೀನಿ. ಇನ್ನು ಚಿಟ್ಟಿ ಸ್ನಾನ ಮಾಡಿಕೊಂಡು ತಿಂಡಿ ತಿಂದು ಸ್ಕೂಲಿಗೆ ಹೋಗಾಯಿತು. ನಾನು ನಿನ್ನೆ ತೊಳೆದು ತೊಳೆದಿಟ್ಟಿದ್ದಾರೆ ಅಕ್ಕ. ಸೊ ನನಗೆ ಇವಾಗ ಒಬ್ರು ಮೇಡ್ ಬರ್ತಾ ಇದ್ದಾರೆ, ದಿವ್ಯಾ ಅಂತ. ಅವ್ರ ಹೆಸರು ಕೂಡ ದಿವ್ಯಾ, ನನ್ನ ಹೆಸರು ಕೂಡ ದಿವ್ಯಾ. ಬಟ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತಂದರೆ, ಅಬ್ಬಾ ಕೊನೆಗೂ ಸಿಕ್ಕರಪ್ಪ ನನಗೆ ಅಂತ ಅನಿಸ್ತು. ಲಾಸ್ಟ್ ಒಂದು ಟೂ ಇಯರ್ಸ್ ಬ್ಯಾಕ್ ಒಬ್ಬ ಹುಡುಗಿ ಅಡ್ಜಸ್ಟ್ ಆಗಿದ್ದು ಬಿಟ್ಟರೆ ನನಗೆ ಇವರೇ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದು. ಇದೆಲ್ಲ ತೊಳೆದು ಸೈಡಿಗೆ ಇಟ್ಟಿದ್ರು. ನಿನ್ನೆ ಟೈಮ್ ಸಿಗಲಿಲ್ಲ, ರಾತ್ರಿ ಒಳಗಡೆ ಮಧ್ಯಾಹ್ನದೊಳಗಡೆ ಫುಲ್ಲು ಕ್ಲೀನ್ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಿ ರೆಸ್ಟ್ ಮಾಡಿಬಿಟ್ಟೆ. ಇನ್ನು ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಸ್ಟ್ಯಾಂಡ್ ಎಲ್ಲ ಹಂಗೆ ತೆಗೆದು ತೊಳೆದು ಇಟ್ಟಿದ್ರಲ್ಲ, ಸೊ ಅದನ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಜೋಡಿಸ್ಕೊಂಡು ಮತ್ತು ಕವರಲ್ಲಿ ಕೆಲವೊಂದಷ್ಟು ತರಕಾರಿ ಎಲ್ಲ ಹಂಗಂಗೆ ಇಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಇಟ್ಟು ತೆಗೆದು ಸೈಡಿಗೆ ಇಟ್ಟರೆ ಮತ್ತು ಬೇರೆ ಕೆಲಸ.
ಅವಾಗವಾಗ ಡೀಪ್ ಕ್ಲೀನ್ ಆಗ್ತಾಯಿದ್ರೆ ಎಷ್ಟು ಪೀಸ್ಫುಲ್ ಅನಿಸುತ್ತಲ್ಲ, ತುಂಬ ಕೂಲ್ ಅನಿಸುತ್ತೆ ನನಗಂತೂ. ಅದರಲ್ಲೂ ಒಂದು ಒನ್ ಮಂತ್ ಆಯ್ತು ಅನ್ಸುತ್ತೆ ನಾನು ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಫುಲ್ ಬ್ಯುಸಿ, ಮನೆಯವ್ರಿಗೆ ಸಿಕ್ಕಿಲ್ಲ ನಾನು, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಹಂಗಾಗಿನೇ ಬಾಕ್ಸ್ಗಳೆಲ್ಲ ಕೆಳಗಡೆ ಇತ್ತಲ್ಲ, ಆ ಬಾಕ್ಸ್ ಎಲ್ಲ ತೆಗೆದು ಸೈಡಿಗೆ ಜೋಡಿಸ್ಕೊಂಡಿದ್ದೀನಿ. ಇನ್ನು ಮಸಾಲೆ ಡಬ್ಬೆ ಎಲ್ಲ ಸ್ಟ್ಯಾಂಡ್ ಮೇಲೆ ಹೋಯ್ತು ಅಂತಂದರೆ ಅಲ್ಲಿ ಖಾಲಿ ಸ್ಪೇಸ್ ಉಳಿಯುತ್ತೆ ಅಂತೇಳಿ. ಸೊ ಜಯಂತ್ ಕೂಡ ಚಿಟ್ಟಿನ ಬಿಟ್ಟು ಬಂದು ಇವಾಗ ತಿಂಡಿ ಹಾಕೊಂಡು ತಿಂತಾ ಇದ್ದಾರೆ. ನನಗೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಎಷ್ಟು ಹೆಲ್ಪ್ ಆಗ್ತಾರೆ ನಮ್ಮ ಜಯಂತ್ ಅಂತಂದರೆ, ಅವರಿಲ್ಲ ಅಂದರೆ ನಾನಿಲ್ಲ. ಸೊ ಹಾಗೆ ಇನ್ನು ನಾನು ಇದೆಲ್ಲ ಕ್ಲೀನ್ ಮಾಡಿಟ್ಟು ಹೋಗಿ ಸ್ನಾನ ಮುಗಿಸ್ಕೊಂಡು ಬರೋದ್ರೊಳಗಡೆ ಅಕ್ಕ ನೋಡಿ ಬಂದು ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡಿ ಎರಡು ರೂಮು ಕಸ ನೆಲ ಪ್ರತಿಯೊಂದು ಆಯಿತು. ಸೊ ಅವರು ಕೆಲಸ ಮುಗಿಸಿ ಹೊರಟುಬಿಟ್ರು. ಇವತ್ತೊಂದಿನ ಬೇಗ ಬನ್ನಿ ಅಂತ ಹೇಳಿದ್ದೆ. ಎವ್ರಿ ಡೇ ಸ್ವಲ್ಪ ಲೇಟಾಗಿ ಬರ್ತಾರೆ, ಆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲ್ಗಡೆ ಬರ್ತಾರೆ. ಸೊ ಹೀಗೆ ಇವತ್ತು ಮಾತ್ರ ತುಂಬ ಬೇಗ ಬಂದರು. ಸೊ ಹಂಗಾಗಿನೇ ಮನೆ ಪೂರ್ತಿ ಕ್ಲೀನ್ ಆಯಿತು. ಜಯಂತ್ ಕೂಡ ಸ್ನಾನ ಮಾಡಿದ್ದಾಯಿತು. ಇನ್ನು ನಾನು ಸ್ವಲ್ಪ ಇಲ್ಲಿ ಏನು ಕಚಾಟಿ ಇರುತ್ತಲ್ಲ ನಮ್ಮದು, ಅದನ್ನೆಲ್ಲ ತೆಗೆದಿಕ್ತಾ ಇದ್ದೀನಿ. ಸೋಫಾ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿ. ಇನ್ನು ನಮ್ಮ ಮನೇಲಿ ನ್ಯೂ ಇಯರ್ ಸ್ಪೆಷಲ್ ಈ ಥರ ಜೋಲಿ ಒಂದು ಹ್ಯಾಂಗಿಂಗ್ ಜೋಲಿ ಒಂದು ತರಿಸಿದ್ದೀವಿ. ಸೊ ತುಂಬ ದಿನಗಳಿಂದ ಅನ್ಕೊತಾ ಇದ್ದೆ ಫ್ರೆಂಡ್ಸ್, ಈ ಜೋಲಿ ನಮ್ಮ ಮನೇಲಿ ಇರಬೇಕು ಅಂತೇಳಿ, ಒಂದು ಒನ್ ಆಫ್ the dream ಅಂತ ಅನಿಸುತ್ತೆ ನನಗೆ. ಸೊ ಅದನ್ನು ಕೂಡ ತರಲಿಕ್ಕಾಯಿತು. ಈ ನ್ಯೂ ಇಯರ್ ಸ್ಪೆಷಲ್ ಮಕ್ಕಳಿಗಂತೂ ಫುಲ್ ಖುಷಿ. ಬಂದಿದ್ದು ಇಡೀ ದಿನ ನಾನು ಯಾವಾಗ ಕೂರ್ತೀನೋ ಅಂತ ನಾನು ಕಾಯ್ತಾ ಇದ್ದಿದ್ರೆ ಇವರಂತೂ ಅಸಲು ಬಿಡಲಿಲ್ಲ ನನಗೆ. ಸೊ ನಾನು ಸ್ನಾನ ಮಾಡೋವಾಗ ನಾನು ಇವಾಗ ಏನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಿದ್ದೆ, ಅವಾಗ ಮಲ್ಕೊಂಡಿದ್ದ ಮೇಡಮ್ ಅವರು ಇವಾಗ ಎದ್ಲು. ಸದ್ಯ ನನ್ನ ಕೆಲಸ ಎಲ್ಲ ಮುಗ್ದಿತ್ತು, ಸ್ನಾನ ಎಲ್ಲ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಟೈಮಿಂಗ್ಸಿಗೆ ಸೀರೆ ಉಟ್ಕೋಬೇಕು ಅಂತ ಹೇಳಿ ವೇಟ್ ಮಾಡ್ತಿದ್ದೆ. ಇನ್ನು ಜಯಂತ್ ಸ್ನಾನ ಮಾಡೋಕೆ ಹೋಗುವಾಗಲೇ ನಮ್ಮ ಮಿಟ್ಟು ಕೂಡ ಸ್ನಾನ ಮಾಡಿಸಿದ್ರು. ಇವಾಗ ಮನೇಲಿ ಎಲ್ಲರದ್ದು ಸ್ನಾನ ಆಯಿತು, ಬಟ್ ಮಿಂಚುದು ಸ್ನಾನ ಆಗಿಲ್ಲ. ಅವಳಿಗೆ ಸ್ನಾನ ಕೂಡ ಮಾಡಿಸ್ಬೇಡಿ, ಬಂದು ನಾನು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಸ್ನಾನ ಮಾಡಿಸ್ಬೇಕು ಅಂತೇಳಿ ಪೂಜಾರಿ ಅವರು ಹೇಳಿದರು. ಹಾಗಾಗಿ ಅವಳಿಗೆ ಒಬ್ಳಿಗೆ ಸ್ನಾನ ಇಲ್ಲ. ಸೊ ಅವ್ರ ಅಕ್ಕಂಗೆ ಅನ್ನ ಹಾಕೊಟ್ಟಿದ್ದೆ, ಬರೇ ಅಂದರೆ ತುಪ್ಪ ಅನ್ನ ತಿಂತಾಳೆ ನಮ್ಮ ದೊಡ್ಡ ಮಗಳು. ಸೊ ಹಾಗಾಗಿ ಆ ತುಪ್ಪನ ಹಾಕೊಟ್ಟು ಅವಳು ಎದ್ದೋಗಿದ್ದಾಳೆ, ಇವಳನ್ನ ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಇತ್ತೀಚೆಗೆ ಏನು ಇವಳು ತರಲೆ ಕೆಲಸ ಅಂದರೆ, ಅಣ್ಣ ಏನು ತಿಂತಾ ಇದ್ದಾನೆ, ಅಕ್ಕ ಏನು ತಿಂತಾ ಇದ್ದಾಳೆ, ಎರಡನ್ನೂ ತೊಗೊತಾಳೆ. ಈ ಥರ ಫುಲ್ ಅಳ್ತಾಳೆ, ಫುಲ್ಲು ಗಲಾಟೆ ಮಾಡ್ತಾಳೆ. ಅದನ್ನೇನಾದರೂ ನಾನು ಇಸ್ಕೊಂಡ್ರೆ ಅಂತ ಈ ಥರ ಅಳ್ತಾ ಇರ್ತಾಳೆ. ಕೇಳಿಸ್ಕೊಳಕ್ಕಂದ್ರೂ ತುಂಬ ಇಷ್ಟ ಆಗುತ್ತೆ ನನಗೆ. ಇನ್ನು ಇವ್ರ ತಂಟೆ ತರಲೆಗಳೆಲ್ಲ ಇದ್ದಿದ್ದೆ ಅಂತ ಹೇಳಿ ಅಮ್ಮನ್ನ ಬೇಗ ಕರ್ಸ್ಕೊಂಡಿದ್ದೀನಿ, ಬಾ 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 ಅಂತೇಳಿ. ನಾ ಅಮ್ಮಂಗಂತೂ ಸ್ವಲ್ಪ ಹೊತ್ತು ರೆಸ್ಟ್ ಸಿಕ್ಕಿಲ್ಲ, ಅಮ್ಮ ಹತ್ತುವರೆ ಪೂಜಾರಿ ಬಂದುಬಿಡ್ತಾರೆ ಬಾರಮ್ಮ ಅಂತ ಹೇಳಿದ್ದಕ್ಕೆ ಬಂದು ಆಟ ಆಡಿಸಿದ್ದಾರೆ ಮಕ್ಕಳನ್ನ. ಇನ್ನು ನಾನು ಸೀರೆ ಉಟ್ಕೊಂಬಂದು ಹೊರಗಡೆ ಎಲ್ಲ ಒರೆಸಿದ್ರಲ್ಲ, ರಂಗೋಲಿ ಹಾಕೊಂಡೆ ಸಿಂಪಲಾಗಿ. ಆ ಮುಂದ್ಗಡೆ ಹಾಕಿರೋ ಶೀಟೆಲ್ಲ ಹರಿದು ಹೋಗ್ಬಿಟ್ಟಿದೆ ಫ್ರೆಂಡ್ಸ್, ಹಂಗಾಗಿ ಅಷ್ಟು ಇಂಟ್ರೆಸ್ಟೇ ಬರ್ತಿಲ್ಲ ನನಗೆ. ಹಾಕಿದ್ರು ಕೂಡ ಕಾಣಿಸಲ್ಲ ಅನ್ನೋ ಥರ ಏನೋ ಫೀಲ್ ಆಗ್ತಿದೆ. ಆದಷ್ಟು ಬೇಗ ತರಿಸ್ಕೊತೀನಿ, ಅದನ್ನು ತಂದು ಹಚ್ತೀನಿ. ಇವು ನಮ್ಮ ಬುಜ್ಜಿ ಅದ್ರ ಮೇಲೆ ನಿಂತ್ಕೊಂಡಿದ್ದ ಅಂತೇಳಿ ಬೈದು ಕೆಳಗಿಳಿಸಿದ್ದೀನಿ. ಇನ್ನು ನಮ್ಮ ಮಿಟ್ಟಕ್ಕನ್ನು ಕೂಡ ರೆಡಿ ಮಾಡಿದ್ದಾಯಿತು. ಸೊ ಇನ್ನು ಪೂಜಾರಿ ಬಂದರು ಅಂತೇಳಿ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಅಷ್ಟರೊಳಗೆ ಸೀರೆ ಉಟ್ಕೊಂಬಂದಿದ್ದೀನಿ ನೋಡಿ. ಸೀರೆ ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಅದು ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲ ನನಗೆ.
ಸಿಟ್ಟು ಒಂದು ಕಡೆ ಫುಲ್ ಸಿಟ್ಟು, ಯಾಕಂದರೆ ಫುಲ್ ಮಕ್ಕಳೆಲ್ಲ ಯಾವ ಲೆವೆಲ್ಲಿಗೆ ತಲೆ ತಿಂತಾ ಇದ್ರು ಅಂತಂದರೆ ಭಯಂಕರ. ಮಕ್ಕಳು ಒಂದು ಕಡೆ ತಲೆ ತಿಂತಾ ಇದ್ದಾರೆ, ಒಂದು ಕಡೆ ಜೋಡಿಸ್ತಾ ಇದ್ದೀವಿ. ನಮ್ಮ ಮಿಂಚು ಹಿಡ್ಕೊಳ್ಳೋದು ಆಗ್ತಾ ಇಲ್ಲ, ನಮ್ಮನ ಕೈಲೂ ಇರಲ್ಲ, ಜಯಂತ್ ಹತ್ರನೂ ಇರಲ್ಲ. ಅವಳನ್ನ ಹಿಡಿಯೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಡ್ತು. ಅಂಥದ್ರಲ್ಲಿ ಸ್ವಲ್ಪ ಮೈಂಡು ಫ್ಲಕ್ಚುಯೇಷನ್ ಆಗ್ತಾ ಇತ್ತು, ಸಿಟ್ಟು ಸಿಟ್ಟು ಬರೋ ಥರದ್ದು. ಆಮೇಲೆ ಪೂಜಾರಿ ಹೇಳಿದ್ರು, ಇರ್ಲಮ್ಮ ತಲೆ ಏನು ಒಂದು ಕಡೆ ಇಟ್ಕೊಂಡು ಮಾಡಿ ಏನಾಗಲ್ಲ ಅಂತ ಅಂದರು. ಆಮೇಲೆ ಈ ಪೂಜೆಗೆ ನಾನು ಜಯಂತ್ ಇಬ್ಬರು ಕೂಡ ಕೂತ್ಕೋಬೇಕಾಗಿತ್ತು. ಫ್ರೆಂಡ್ಸ್, ಇದು ಯಾವ ಪೂಜೆ ಅಂತಂದರೆ ನವಗ್ರಹ ಪೂಜೆ ಮಾಡಿಸಿದ್ವಿ ಮನೆಯಲ್ಲಿ. ಯಾಕೆ ಅಂತಂದರೆ ಇವಳಿಗೋಸ್ಕರನೇ ಹುಟ್ಟಿದಾಗ ಈ ಥರದೊಂದು ಪೂಜೆ ಮಾಡಿಸಿ ಅಂತ ಹೇಳಿದರು. ಸೊ ನಿಮಗೆಲ್ರಿಗೂ ಗೊತ್ತಿದ್ದಾಗೆ ನಮ್ಮದೊಂದು ಬ್ಯಾಡ್ ಟೈಮಿಂದ ನಾವು ಬಂದಿದ್ದು. ಹಾಗೆ ಈ ಕಂಪಲ್ಸರಿ ಒಂದು ಈ ಪು ಈ ಥರ ಪೂಜೆ ಮಾಡಲೇಬೇಕು ಅನ್ನೋದು ಮನಸ್ಸಲ್ಲಿತ್ತು. ಆಮೇಲೆ ಒಂಥರ ಏನೋ ನಾವು ಕಳ್ಕೊಂಬಿಟ್ವಿ ಪಾಪಕರ್ಮಗಳೆಲ್ಲ ಅನ್ನೋ ಥರ ಫೀಲಿಂಗಿಂದನೇ ನಮ್ಮ ಲೈಫ್ ಬಂದಿದ್ದು. ಇದೇ ವರ್ಷ ಹೋದ ವರ್ಷ ಯಾವ ಪರಿಸ್ಥಿತಿಲಿ ಇತ್ತು ಅಂತ ನೆನೆಸ್ಕೊಂಡ್ರು ಕೂಡ ತುಂಬ ದುಃಖ ಬರುತ್ತೆ. ಸೊ ಅವತ್ತೇ ಅಂದ್ಕೊಂಡಿದ್ದೆ ಈ ಥರದೊಂದು ಪೂಜೆ ಮಾಡಿಸ್ಬೇಕು ಅಂತೇಳಿ. ಮಿಂಚು ಹುಟ್ಟಿದಾಗಂತೂ ಅವಳಿಗೆ ಹೇಳಿದರು ನವಗ್ರಹ ಪೂಜೆ ಮಾಡಿಸ್ಲೇಬೇಕು ವರ್ಷ ತುಂಬೋದ್ರೊಳಗಡೆ ಅಂತೇಳಿ. ಎಲ್ಲಿ ಮಿಸ್ ಆಗಿಬಿಡುತ್ತೋ ಅಂತ ಅನ್ಕೊತಿದ್ದೆ. ಅಂತೂ ಇಂತೂ ಒಂದು ವರ್ಷದೊಳಗಡೆ ಕೂಡಿ ಬಂತು. ಸೊ ನಾವು ಮಾಡಬೇಕು ಮಾಡಬೇಕು ಅಂದರೆ ಇದೆಲ್ಲ ಸಾಧ್ಯ ಆಗದೆ ಇರೋವಂಥದ್ದು. ಅದಾಗಿ ಅದು ಕೂಡಿ ಬರಬೇಕು, ಆವಾಗಲೇ ಎಲ್ಲದೂ ಕೂಡ ಸಂಪೂರ್ಣ ಆಗೋದು. ಇನ್ನು ನಮ್ಮ ಮನೆ ದೇವತೆ ಆಶೀರ್ವಾದ ಮತ್ತು ನಾನು ನಂಬುವಂಥ ತಿರುಪತಿ ತಿಮ್ಮಪ್ಪ, ಮಹಾಲಕ್ಷ್ಮಿ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮತ್ತು ಆಂಜನೇಯ, ಶನಿ ಮಹಾತ್ಮ, ಸೊ ಈ ವಾರಾಹಿ ತಲ್ಲಿ, ಸೊ ವಾರಾಹಿ ತಾಯಿ ಕೂಡ ತುಂಬ ಪೂಜೆ ಮಾಡ್ತಾ ಇದ್ದೀನಿ. ಸೊ ಈ ಇಷ್ಟು ದೇವರುಗಳ ಆಶೀರ್ವಾದದಿಂದ ಕೊನೆಗೂ ನಮ್ಮ ಮನೇಲಿ ಈ ಚಿಕ್ಕ ಪೂಜೆ ಆಯಿತು. ಆಮೇಲೆ ಇವರು ನಮಗೆ ಪರಿಚಯ ಇರೋವಂಥವ್ರು. ಸೊ ಹಾಗಾಗಿ ತುಂಬ ಶಾಸ್ತ್ರೋಕ್ತವಾಗಿ ಸಮಾಧಾನವಾಗಿ ಎಷ್ಟು ನೀಟಾಗಿ ಮಾಡಿಕೊಟ್ರು, ನಮ್ಮ ಕೈಲಿ ಮಾಡಿಸಿದ್ರು. ಆ್ಯಂಡ್ ಇವ ಇದಾಗಿದ ತಕ್ಷಣ ನಾನು ಜಯಂತ್ ಪೂರ್ತಿ ಕುತ್ಕೊಂಡು ಫಸ್ಟ್ ಪೂಜೆ ಮಾಡಿದ್ವಿ. Then ಅದಾದಮೇಲೆ ಮಿಂಚು ಮಿಂಚು ಕೈಯಿಂದ ಕೂಡ ಪ್ರೋಕ್ಷ ಮಾಡಿಸೋ ಥರದ್ದು. ಆ ಪ್ರೋಕ್ಷ ಮಾಡಿಸ್ಬೇಕಂದ್ರೆ ಅವಳಿಗೆ ಸ್ನಾನ ಮಾಡಿಸ್ಕೊಂಬಂದೇ ಮಾಡಿಸ್ಬೇಕಿತ್ತು. ಅದನ್ನೆಲ್ಲ ನೀಟಾಗಿ ಫಾಲೋ ಮಾಡಿದ್ವಿ. ಏನೋ ಫೈನಲಿ ಒಂದು ಸ್ವಲ್ಪ ಮನೆಗೆ ಈ ಥರದೊಂದು ಶುಭಗಳಿಗೆ ಬಂದಿದ್ದು ಖುಷಿ ಆಯಿತು. ಆ್ಯಂಡ್ ನಮ್ಮ ಮಿಂಚುದು ಏನು ಪೂಜೆ ಕಂಪ್ಲೀಟ್ ಮಾಡಬೇಕಿತ್ತು ಆಯಿತು. ಅವರು ಏನು ಹೇಳಿದ್ರು ಅಂತಂದರೆ ಇನ್ಮೇಲೆ ಮತ್ತೆ ಚೆನ್ನಾಗಾಗುತ್ತೆ ನಿಮಗೆ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು. ಸೊ ಫ್ರೆಂಡ್ಸ್, ಹೆಂಗೆ ಗೊತ್ತಾ, ನಮ್ಗೆ ಏನೇ ಸಿಗಬೇಕು ಅಂತಂದರೆ ಅದು ಹಣೆಯಲ್ಲಿ ಬರ್ದಿರಬೇಕು ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಒಂದು ಚಿಕ್ಕ ಕಡ್ಡಿ ನಮ್ಮ ಲೈಫಲ್ಲಿ ಬರಬೇಕಂದ್ರೂ ಅದು ಬರ್ದಿರಬೇಕು, ಋಣ ಅನ್ನೋದಿರಬೇಕು ಅಂತಾರೆ. ಎಷ್ಟೋ ವರ್ಷಗಳು ಸಖತ್ ಕಷ್ಟಪಟ್ಟು ಸಖತ್ ಒದ್ದಾಡಿ ಏನೇನೆಲ್ಲ ಅನುಭವಿಸ್ಬಾರ್ದು ಅದನ್ನೆಲ್ಲ ಅನುಭವಿಸಿದ್ರು ಇವಾಗ ಇದೆಲ್ಲ ಕೂಡಿ ಬರ್ತಾ ಇದೆ ಅಂತಂದರೆ ಅದೊಂದು ಗಳಿಗೆ ಈ ಪೂಜೆ ಮಾಡ್ಸೋದಕ್ಕಾಯಿತು. ಆಮೇಲೆ ಇನ್ನು ಸಾಡೆ ಸಾತಿ ನಮ್ಮ ಇಬ್ಬರ ಒಂದು ಜಾತಕದಲ್ಲೂ ನಡೀತಾ ಇದೆ. ನಮ್ಮ ಜಯಂತಿಗೆ ಇನ್ನೂ ಎರಡೇ ತಿಂಗಳು ಸಾಡೆ ಸಾತಿನೇ ಕಂಪ್ಲೀಟ್ ಆಯಿತು. ಸೊ ಒಂಥರ ಅದ್ರ ಬಗ್ಗೆ ಗೊತ್ತಿರೋರಿಗೆ ಖಂಡಿತ ಮೈ ಜುಮ್ ಅನ್ನಿಸ್ತಾ ಇರುತ್ತೆ. ಬಟ್ ನಂದು ಒಂದು ಹಂತ ಮುಗಿಯುತ್ತೆ, ಇನ್ನೊಂದು ಹಂತ ಸ್ಟಾರ್ಟ್ ಆಗುತ್ತೆ. ಆದರೆ ಸಾಡೆ ಸಾತಿ ಮುಗಿಯೋದ್ರೊಳಗಡೆ ಈ ಥರದೊಂದು ಪೂಜೆ ಆಗ್ತಾ ಇದೆ ಅಂತಂದರೆ ಅದು ನಿಜವಾಗ್ಲೂ ಬ್ಲೆಸ್ಡ್ ಮೂಮೆಂಟ್. ಅದು ಅಷ್ಟು ಸುಲಭವಾಗಿ ಯಾರಿಗೂ ಕೂಡಿ ಬರಲ್ಲ. ಬಟ್ ಶನಿ ಮಹಾತ್ಮಂಗೆ ನಾನು ಯಾವಾಗ ಹೋಗಿ ಸ್ಟಾರ್ಟ್ ಮಾಡಿದೆ ಎಲ್ಲದೂ ಕೂಡ ಒಂಥರ ಮಿರಾಕಲ್ ಆಯಿತು. ಆ್ಯಂಡ್ ಎಲ್ರಿಗೂ ಒಂದೇ ಥರದ ಫಲಗಳು, ಒಂದೇ ಥರದ ಕಷ್ಟಗಳಿರಲ್ಲ. ನಮ್ಮ ಧರ್ಮ ಮತ್ತು ಕರ್ಮ, ನಮ್ಮ ಬುದ್ಧಿ ಯಾವ ಥರ ಇರುತ್ತೋ ಸೊ ಆ ಥರ ಒಂದು ಫಲಗಳಿರುತ್ತೆ ಅಂತ ಹೇಳ್ತಾಳೆ. ಒಂದು ಒಂದು ಮಾತೇ ಇದೆ ಫ್ರೆಂಡ್ಸ್, ಕರ್ಮಾನುಸಾರ ಬುದ್ಧಿ ಫಲಂ ಅಂತ ಇದೆ. ಅಂದರೆ ನಮ್ಗೆ ನಮ್ದು ಏನಿರುತ್ತೆ ಅನುಭವಿಸ್ಬೇಕು, ಅದೇ ಥರ ನಮ್ಮ ಬುದ್ಧಿ ಓಡುತ್ತೆ ಅಂತಲೂ ಹೇಳ್ತಾರೆ. ಸೊ ಇದನ್ನೆಲ್ಲ ತುಂಬ ಬಿಲೀವ್ ಮಾಡ್ತೀನಿ ನಾನು. ಫೈನಲಿ ಇವತ್ತು ಪೂಜೆ ಮುಗೀತು. ಈ ಥರ
ಫ್ರೆಂಡ್ಸ್, ಪೂಜೆ ಮುಗಿಸ್ಕೊಂಡು, ಪೂಜೆ ಮುಗಿಸಿದ ತಕ್ಷಣ ಇವಳಿಗೆ ಸ್ನಾನ ಮಾಡಿಸಿದ್ವಿ. ಸ್ನಾನ ಮಾಡಿಸ್ಕೊಂಡು ಹಾಗೆ ಅವ್ರಿಗೆ ದಾನ ಎಲ್ಲ ಮಾಡಬೇಕು ಅಂತ ಇತ್ತು. ಅಂದರೆ ಅವಳ ಕೈಯಲ್ಲಿ ಸ್ವಲ್ಪ ಪ್ರೋಕ್ಷ ಮಾಡಿಸೋದಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಅಮ್ಮ ಹೊರಗಡೆ ಹೋಗ್ತೀನಿ ಅಂದರೆ ಮನೆ ಹೋಗ್ತೀನಿ ಅಂತಂದ್ರು. ನಾನು ಕೂಡ ಅರ್ಜೆಂಟಾಗಿ ಹೊರಗಡೆ ಹೋಗಬೇಕಿತ್ತು. ಸೊ ಹೊರಗಡೆ ಹೋಗಿ ಮುಗಿಸ್ಕೊಂಡು ಇವಾಗ ಈವ್ನಿಂಗ್ ಆಯಿತು, ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಫೇಸ್ ವಾಶ್ ಮಾಡಿಕೊಂಡು ಮನೇಲಿ ಎಲ್ಲ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ನಿಂತ್ಕೊಂಡಿದ್ದೀನಿ. ಇನ್ನು ದೀಪ ಹಚ್ಚಿಲ್ಲ, ಇವಾಗ ದೀಪ ಹಚ್ಬೇಕು. ಏ ಮಿಂಚು, ಎಷ್ಟು ತಲೆ ತಿಂತಾಳೆ ಅಂತಂದ್ರೆ ಈ ಕಡೆ ನೋಡೋದ್ಲಿಗೆ ಈ ಕಡೆ ಇರ್ತಾಳೆ, ಈ ಕಡೆ ನೋಡೋದ್ಲಿಗೆ ಈ ಕಡೆ ಇರ್ತಾಳೆ. ಇವಾಗ ಆಲ್ರೆಡಿ ಕೈ ಗಲೀಜು ಮಾಡ್ಕೊಂಡಿದ್ದಾಳೆ, ಮಣ್ಣು ಮುಟ್ಟಿ ಸಾಕಾಗ್ತಿದೆ. ಅವಳು ಏನು ಮಾಡ್ತಿದ್ದಾಳೆ ತೋರಿಸ್ತೀನಿ. ಅಲ್ಲಿ ನೋಡಿ ಮಣ್ಣಲ್ಲಿ ಆಟಾಡ್ತಾ ಇರೋದು. ಸಿ, ನಾನು ಬಾಗಿಲಿಗೆ ನೀರು ಹಾಕಿ ನಿಂತಿದ್ದೀನಿ ದೀಪ ಹಚ್ಬೇಕು ಅಂತೇಳಿ. ಈ ಲೆವೆಲಿಗೆ ಗಲೀಜು ಮಾಡ್ತಿದ್ದಾಳೆ. ಸದ್ಯಕ್ಕೆ ಅವಳ ಕೈ ಇವಾಗ ತೊಳಿಬೇಕು ನಾನು ಕರ್ಕೊಂಡು ಅವಳನ್ನ. ಎಷ್ಟು ಗಲಾಟೆ, ಎಷ್ಟು ಗಲಾಟೆ ಅಂದರೆ ಅಲ್ಲಿ ನೋಡಿ ನನ್ನ ಕತೆ ಹಿಂಗಿರುತ್ತೆ. ನಮ್ಮ ಮಿಂಚು ಸಲುವಾಗಿ ಸಾಕಾಗ್ಬಿಟ್ಟಿದೆ ನನಗಂತೂ, ಏನು ಮಾಡೋದಕ್ಕೆ ಬಿಡ್ತಿಲ್ಲ, ಏನಿಲ್ಲ. ಫ್ರೆಂಡ್ಸ್, ತೊಳ್ಕೊಂಬಂದೆ ಹೋಗಿ ಕೈ ಕಾಲು ತೊಳೆದ್ರಿಗೆ ಕಿರ್ಚಾಡ್ಬಿಡ್ತಾಳೆ. ಒಂದು ಜುಟ್ಟು ಒಂದು ಜುಟ್ಟು ಉದುರ್ಸ್ಕೊಂಡಿದ್ದಾಳೆ, ಒಂದು ಜುಟ್ಟಿದೆ. ಯಾಕೆ ಇಷ್ಟು ತರಲೆ ಇದ್ದಾಳೆ ಇವಳು, ಅರ್ಥನೇ ಆಗ್ತಿಲ್ಲ. ಒಂದು ಮಂತ್ ಆಯ್ತು ಅನ್ಸುತ್ತೆ ಫುಲ್ ಕಾಟ ನನಗೆ. ಇಲ್ಲಿ ನೋಡಿ ಹೆಂಗ್ ಮಾಡ್ತಾಳೆ. ಮಿಂಚು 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 ಬಿಡ್ಬೇಕು. ಹೊರಗಡೆ ಬಿಟ್ಟರು ಒಂಥರ ಪ್ರಾಬ್ಲಮ್ಮು, ಒಳಗಡೆ ಇಟ್ಕೊಂಡ್ರು ಒಂಥರ ಪ್ರಾಬ್ಲಮ್ಮು. ಚಿಟಿ ಇವಳನ್ನ ಒಳಗಡೆ ಇಟ್ಕೊಳಪ್ಪಿ ಕಸ. ನಾನಿವಾಗ ದೀಪ ಹಚ್ಬೇಕು ಫ್ರೆಂಡ್ಸ್. ಹಿಂಗೆ ಮಾಡ್ತಾಳೆ ನೋಡಿ ನಮ್ಮ ಮನೆಯಲ್ಲಿ. ಯಾಕೆ ಲಾಕ್ಸ್ ಮಾಡ್ತಿಲ್ಲ ಅಂದ್ರೆ ಇವಳು ಹಿಡ್ಕೊಂಡು ಏನೂ ಆಗ್ತಾ ಇಲ್ಲ ಫ್ರೆಂಡ್ಸ್. ಆಯ್ತಾ ಕನ್ನಡಿ ನಡಿ ನಡಿ ನಡಿ. ಹಸು ಚಿಟ್ಟಿಗಂದ್ರೂ ಬಗ್ಗದ ಇಲ್ಲ ಅವಳು. ಫ್ರೆಂಡ್ಸ್, ದೀಪ ಹಚ್ಚಿದ್ದಾಯ್ತು. ದೀಪ ಧೂಪ ಎಲ್ಲ ಹಾಕಿದ್ದೀನಿ. ಲೈಟ್ ಹಾಕಮ್ಮ ಚಿಟ್ಟಿ. ಅಯ್ಯೋ, ಇಲ್ಲಿ ಹಾಲ್ದು ಹಾಕಿದ್ಯಾ, ಅಡುಗೆ ಮನೆದು ಹಾಕಿಲ್ಲ, ಬಾ ಅಡುಗೆ ಮನೆದು ಹಾಕು. ಸೊ ಇವಾಗ ಚಿಟ್ಟಿ ಇತ್ತೀಚೆಗೆ ಏನು ಮಾಡ್ತಿದ್ದೀನಿ ಅಂದರೆ ಚಿಟ್ಟಿಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಸೊ ಅವನೇ ದೀಪ ಹಚ್ಚೋದು ಮನೇಲಿ. ಸಂಜೆ ನಾನು ಕಸ ಹೊಡ್ಕೊಟ್ರೆ ಅವ್ನು ದೀಪ ಹಚ್ತಾನೆ. ಹಾಗೆ ಇನ್ನು ಇದೆಲ್ಲ ಸೆಟ್ಟಿಂಗ್ ಆಗಿಲ್ಲ ಫ್ರೆಂಡ್ಸ್. ಇದು ಇವಾಗ ಬರ್ತಾರೆ ಅಂತ ಹೇಳಿದಾರೆ ಏಳು ಗಂಟೆಗೆ, ಸ್ವಲ್ಪ ನನಗೆ ಫಿಟ್ ಮಾಡ್ಕೊಳ್ಳೋರು. ಇದಾದಮೇಲೆ ಕಿಚನನ್ನು ನೀಟಾಗಿ ಆರ್ಗನೈಸ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಇವಳಿಗೊಂದು ಕೊಡೋಪ್ಪ, ಇವಳನ್ನ ಹಿಡ್ಕೊಂಡು ಕೆಲಸ ಮಾಡೋದ್ರಲ್ಲ ಸುಸ್ತಾಯ್ತು. ನಾನು ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು, ರಾತ್ರಿ ಅಡುಗೆಗೆ ಸ್ಟಾರ್ಟ್ ಮಾಡ್ಕೋಬೇಕು.
ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ನಲ್ಲ, ಹಂಗಾಗಿ ಈ ಪಾತ್ರೆ ಸಾಮಾನೇನು ಶಿಫ್ಟ್ ಮಾಡ್ಕೊಂಡಿರಲಿಲ್ಲ. ಇವಾಗೆಲ್ಲ ತೆಗೆದಿಕ್ತಾ ಇದ್ದೀನಿ. ಬಾಕ್ಸ್ಗಳೆಲ್ಲ ಮೇಲಿಟ್ಕೊಂಡಿದ್ದೆ, ಇನ್ನು ಒಂದು ಬಾಕ್ಸ್ ಉಳಿದಿತ್ತು, ಅದರಲ್ಲಿ ಇನ್ನೂ ಸಣ್ಣ ಡಬ್ಬ ಹಾಕಿ ಮುಚ್ಚಿಕ್ತಾ ಇದ್ದೀನಿ. ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು, ಅನ್ನ ಸಾಂಬಾರು ಮಾಡ್ಕೋಬೇಕು. ಸೊ ದಿನ ಒಂದು ಒಂದೊತ್ತಾದರೂ ಹೊರಗಡೆ ತಿನ್ನುವಂಥ ಕೆಲಸ ಆಗಿಬಿಟ್ಟಿತ್ತು, ಮನೆ ಊಟನೇ ಕಡಿಮೆ ಆಗಿತ್ತು. ಬಟ್ ಇವಾಗ ಮನೆ ಊಟ ಮಾಡ್ಕೊಂಡು ತಿಂತಾ ಇದ್ದೀನಿ. ಮುದ್ದೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಬೇಡ, ಸಿಂಪಲಾಗಿ ಅನ್ನ ಸಾರು ಮಾಡ್ಕೋಬೇಕು ಅಂತ ಅಂದ್ಕೊಂಡು ಅನ್ನ ಸಾರಿಗೆ ರೆಡಿ ಮಾಡಿಕೊಂಡು ಪಾತ್ರೆ ಎಲ್ಲ ದುಬಾಕೊಂತಾ ಇದ್ದೀನಿ. ಜೊತೆಲಿ ನಮ್ಮ ಚಿಟ್ಟಿಗೆ ಟೆಸ್ಟ್ ಬೇರೆ ಸ್ಟಾರ್ಟ್ ಆಗ್ತಾ ಇದ್ದಾವೆ, ಅವನಿಗೂ ಕೂಡ ಕೆಲವೊಂದಷ್ಟು ರಿವಿಷನ್ಸ್ ಮಾಡಿಕೊಂಡು ಏನು ಎಂತ ಎಲ್ಲ ಕೇಳಿಕೊಂಡು ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಮಿಂಚು ಎದ್ದಿದ್ಲು ಅಂತಂದರೆ ಅವಳನ್ನ ಇಟ್ಕೊಳ್ಳೇಬೇಕಾಗತ್ತೆ. ಸೊ ಆ ಥರದೊಂದು ಪ್ರಾಬ್ಲಮ್ ಇರೋದ್ರಿಂದ ಅಡುಗೆಗೂ ಕೂಡ ಪ್ರಾಬ್ಲಮ್ ಆಗ್ತಿದೆ. ಇನ್ನು ಎಷ್ಟು ದಿನನಪ್ಪ ಇದು ಅಂತ ಅನಿಸುತ್ತೆ. ನಮ್ಮ ಮಿಟ್ಟು ಕೂಡ ಹೀಗೆ ಮಾಡಿದ್ಲು, ಒಂದು ಮೂರು ನಾಲ್ಕು ತಿಂಗಳು ಹಿಂಗೆ ಫ್ರೆಂಡ್ಸ್. ನೋಡಿ ಏನು ಬಿಸಾಕಿದೆ ಗೊತ್ತಾ ಸಾಮಾನು. ಅವಳಿಗೆ ಏನಾದರೂ ಒಂದು ಬಿಸಾಕಿ ಅವಳು ಮುಂದೆ ಹೋದಾಗ ನನ್ನನ್ನು ಅಟ್ಲೀಸ್ಟ್ ಇಷ್ಟು ಸ್ವಲ್ಪ ಅಲ್ಲಾಡೋ ಥರ ಫ್ರೀ ಬಿಡ್ತಾಳೆ, ಇಲ್ಲಾಂದರೆ ಅದಕ್ಕೂ ಕೂಡ ಬಿಡಲ್ಲ. ಅದ್ರ ನಡುವೆ ಇವನು ಬಟ್ ಏನು ತುಂಬ ಖುಷಿ ವಿಚಾರ ಅಂತಂದರೆ, ನಮ್ಮ ಒಂದು ಕೆಲಸಗಳು ಬ್ಯುಸಿ ನಡುವೆ, ನಮ್ಮ ಒಂದು ಕೆಲಸಗಳು ಟೆನ್ಷನ್ಸು ಅದು ಇದ್ರ ನಡುವೆ ನಾವು ಚಿಟ್ಟಿಗೆ ಅಷ್ಟರ ಮಟ್ಟಿಗೆ ಎಜುಕೇಷ್ನಲ್ಲಿ ಸಪೋರ್ಟ್ ಮಾಡೋದಕ್ಕೆ ಆಗ್ತಿಲ್ಲ. But he's very good, talented one. ಒಂದು ಸರಿ ಕಲ್ತ್ಕೊಂಬಂದರೆ ನೆಕ್ಸ್ಟ್ ಯಾವಾಗಾದ್ರೂ ಕುತ್ಕೊಂಡು ಹೇಳ್ತಿರ್ತೀನಲ್ಲ, ಸೊ ಅವಾಗ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಅವ್ನ ಮೇಲೆ ಬಿಲೀವ್ ಇದೆ, ಓಕೆ ಅವ್ನು ಎಷ್ಟಾದರೂ ಓದಲಿ ಪರವಾಗಿಲ್ಲ ಅಂತೇಳಿ. ಬಟ್ ಲಾಸ್ಟ್ ಒಂದು ಟೆಸ್ಟಲ್ಲಿ ನೈಂಟಿ ತ್ರೀ ಪರ್ಸೆಂಟೇಜ್ ತೆಗೆದಿದ್ದ. ಈ ಸರಿ ನೋಡಬೇಕು ಎಷ್ಟು ತೆಗಿತಾನೆ ಅಂತೇಳಿ. ಬಟ್ ನೈಂಟಿ ತ್ರೀ ಅಂದರೆ ಅವರಪ್ಪ ಫುಲ್ ಖುಷ್, ಆಯ್ ಸಾಕು ನನಗೆಷ್ಟು ಅಂತೇಳಿ. ಬಟ್ ನಾವಿಬ್ಬರು ಹೆಂಗೆ ಅಂತಂದರೆ ಫೋರ್ಸ್ ಮಾಡಲ್ಲ ಫ್ರೆಂಡ್ಸ್ ಆ ಥರ. ಇನ್ನು ಫುಲ್ಲು ತಿ ಏನು ನನಗೇನೇನಕ್ಕೂ ಬಿಡ್ತಾರಿಲ್ಲ, ಹಂಗೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅವಳಿಗೋಸ್ಕರ ಅವಲಕ್ಕಿ ಗಂಜಿ ಮಾಡ್ಕೊಂಬಂದಿದ್ದೀನಿ. ಅವಲಕ್ಕಿದು ಇನ್ಸ್ಟ್ಯಾಂಟ್ ಪೌಡರ್ ಮಾಡಿಟ್ಕೊಂಡಿದ್ನಲ್ಲ, ಸೊ ಆ ಒಂದು ಗಂಜಿ ರೆಡಿ ಮಾಡ್ಕೊಂಬಂದಿದ್ದೀನಿ. ಆಮೇಲೆ ಮಿಟ್ಟು ಅಲ್ಲೇ ಉಳ್ಕೊಂಡಿದ್ಲು ಅಮ್ಮನ ಮನೆಯಲ್ಲಿ. ಇವಾಗ ಜಯಂತ್ ಬರ್ತಾ ಕರ್ಕೊಂಬರ್ತಾರೆ. ಸೊ ಹಾಗಾಗಿ ಮಿಂಚು ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ ಅನ್ನೋ ಕಾರಣಕ್ಕೆ ಚಿಟ್ಟಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಅವನಿಗಂತೂ ಇಷ್ಟು ದೊಡ್ಡವನಾದರೂ ಕೂಡ ಗಂಜಿ ಅಂತಂದರೆ ತುಂಬ ಇಷ್ಟ. ಯಾಕಂದರೆ ಅವನು ಸಣ್ಣವನಿದ್ದಾಗ ನಾನು ಮೋಸ್ಟ್ ಜಾಸ್ತಿ ತಿನ್ಸಿರೋದೇ ಗಂಜಿ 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 ಗಂಜಿ. ಸೊ ಹೌದು, ಇವಾಗ ಇತ್ತೀಚೆಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಇನ್ಸ್ಟ್ಯಾಂಟ್ ಕೆಂಪು ಅವಲಕ್ಕಿ ಬರುತ್ತೆ ಗೊತ್ತಾ, ಸೊ ಆ ಥರದ್ದೊಂದು ಅವಲಕ್ಕಿನ ಮತ್ತು ಓಟ್ಸ್ನ ತಂದಿಟ್ಕೊಂಡಿದ್ದೆ ರೀಸೆಂಟ್ಲಿ, ಇನ್ಸ್ಟ್ಯಾಂಟಾಗಿ ಮಕ್ಕಳಿಗೆ ಮಾಡ್ಕೊಡ್ಬೇಕಂತೇಳಿ. ಅದ್ರ ಪೌಡ್ರ್ ಮಾಡ್ತೀನಿ, ತಿನ್ನಿಸ್ತೀನಿ. ಸೊ ಸಾಧ್ಯ ಆದರೆ ನೆಕ್ಸ್ಟ್ ಶಾರ್ಟ್ಸಲ್ಲಿ ತೋರಿಸ್ತೀನಿ ಯಾವ ಥರ ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಆಗಬೇಕಲ್ವಾ, ಸೊ ಅದಕ್ಕೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಗಂಜಿ ತಿನ್ನಿಸ್ಬೇಕು. ಗಂಜಿ ಆರೋವರೆಗೂ ಕೂಡ ಮೇಡಮ್ ಅವ್ರಿಗೆ ಸಮಾಧಾನ ಇಲ್ಲ. ನನ್ನಂತೂ ಪಿಕ್ಚರ್ ಬಿಡಿಸ್ಬಿಟ್ಟಿದ್ದಾಳೆ ಅಂತಲೇ ಅಂದ್ಕೊಳ್ಳಿ. ಈ ಭುಜ, ಬೆನ್ನು, ಸೊಂಟ ಹೆಂಗೆ ಪೇನ್ ಆಗುತ್ತೆ ಅಂದರೆ ಅವಳನ್ನ ಹಿಡ್ದು ಹಿಡಿದು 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 ಅಷ್ಟು ಪೇಯ್ನ್ಸ್ ಆಗಿಬಿಟ್ಟಿದೆ. ಬಟ್ ಅದ್ರ ನಡುವೆನೂ ಓಡಾಡೋದು ಅದೆಲ್ಲ ಇದೆ ಅಂತಂದರೆ ಕೆಲವೊಮ್ಮೆ ಅನಿಸುತ್ತೆ, ಎಲ್ಲರೂ ಅನ್ನುವಾಗ ಹೆಂಗಮ್ಮ ಮಾಡ್ತಿದ್ಯಾ ಇದನ್ನೆಲ್ಲ ಅಂತೇಳಿ ನನಗೆ ಅನಿಸುತ್ತೆ, ಶಾಕ್ ಆಗುತ್ತೆ, ಹೆಂಗೆ ಮಾಡ್ತಿದ್ದೀನಿ ಹೌದು ಅಂತೇಳಿ. ಬಟ್ ಬೈ ಗಾಡ್ ಗ್ರೇಸ್ ನನ್ನ ಆರೋಗ್ಯ ಮತ್ತು ನನ್ನ ಮೈಂಡ್ ಆ ಥರ ಇಟ್ಟಿದ್ದಾನಲ್ಲ, thanks ದೇವ್ರಿಗೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ವಿಡಿಯೋ ಮಾಡು ಅಂತ ಹೇಳಿದ್ರೆ ಡ್ಯಾನ್ಸ್ ಮಾಡಿದ್ದಾನೆ ಚಿಟ್ಟಿ. ಇನ್ನು ಅನ್ನ ಸಾರಿಗೆ ಎರಡಕ್ಕೂ ಒಂದೊಂದು ಕಡೆ ಇಟ್ಟಿದ್ದೀನಿ.
ಹೊಡಿಬೇಡೆ.
ಆ್ಯಂಡ್ ಇಟ್ಟು ಇವಾಗ ನಮ್ಮ ಜಯಂತ್ ಬಂದಿದ್ದಾರೆ. ನಮ್ಮ ಜಯಂತ್ ಬಂದರು ಅಂತಂದರೆ ನನಗೆ ಒಂದು ಭಾರ ಇಳ್ದಂಗೆ ಅಂತ ಅರ್ಥ, ಅಟ್ಲೀಸ್ಟ್ ನಮ್ಮ ಮಿಂಚು ಹತ್ರ ಇರ್ತಾರೆ ಅಂತೇಳಿ. ಸೊ ಜಯಂತ್ಗಂತೂ ಫುಲ್ ಸಿಟ್ಟು ಮಿಂಚು ನಾನು ಆಟಾಡ್ಸೋಕ್ಕೆ ಅಂತಂದರೆ, ಯಾಕಂದರೆ ಅವಳು ಒಂದು ಕಡೆ ಇರಲ್ಲ, ಒಂದು ಕಡೆ ಕೂರಲ್ಲ. ಅಲ್ಲಿ ನೋಡಿ ಹೆಂಗೆ ಮಾಡ್ತಾಳೆ, ಅದ್ರ ಮೇಲೆ ಕೂರಿಸಿ ತೂಕಂತ ಕೂತ್ಕೊಂಡ್ರು ಕೂಡ ಅವಳು ಕುಂದ್ರಲ್ಲ ನಿಂದ್ರಲ್ಲ, ಹಂಗೆ ಮಾಡ್ತಿರ್ತಾಳೆ. ಸೊ ನಮ್ಮ ಮನೇಲಿ ಎಂಥ ತರಲೆ ಹುಟ್ಟಿದಾಳೆ ಅಂದರೆ ಭಯಂಕರ ತರಲೆ ಇವಳು. ಸೊ ನಮ್ಮ ಚಿಟ್ಟಿ ಓದ್ಕೊತಾ ಇದ್ದಾನೆ, ನಮ್ಮ ಮಕ್ಕಳನ್ನ ಜಸ್ಟ್ ಇವ್ರು ನೋಡ್ಕೊತಾ ಇದ್ದಾರೆ.
ಫ್ರೆಂಡ್ಸ್, ಊಟ ಆಯಿತು, ಎಲ್ರದ್ದು ಊಟ ಆಗಿ ಇವಾಗ ಮಲ್ಕೊಂಡಿದ್ದೀವಿ. ಆಲ್ರೆಡಿ ಮಲ್ಕೊಂಡಿದ್ದಾರೆ, ನಾನಲ್ಲ. ಸೊ ನಂದು ವರ್ಕ್ ಇತ್ತು ಅಂತ ಹೇಳಿ ವರ್ಕ್ ಮುಗಿಸ್ಕೊತಾ ಇದ್ದೆ. ಊಟ ಮುಗೀತು, ನಂದಾಯಿತು, ಜಯಂತದಾಯಿತು, ಆ್ಯಂಡ್ ಚಿಟ್ಟಿ, ಮಿಟ್ಟು, ಮಿಂಚು ಎಲ್ರದ್ದಾಯಿತು. ಇಲ್ಲೇ ಇದ್ದಾಳೆ, ತಲೆ ತಿಂತಾಳೆ, ಸಖತ್ ಕಾಟ ಕೊಡ್ತಾಳೆ. ಹಾಗೆ ಇನ್ನು ಏನಂತಂದರೆ, ಹ್ಮ್ ಮುಂಚೆ ಎಲ್ಲ ಫ್ರೀ ಮಾಮ್ ಆಗಿದ್ದೆ, ಮೀನ್ಸ್ ಹೌಸ್ ವೈಫ್ ಮಾಮ್ ಆಗಿದ್ದೆ. ಇವಾಗ ವರ್ಕಿಂಗ್ ಮಾಮ್ ಆಗ್ಬಿಟ್ಟಿದ್ದೀನಿ. ಸೊ ಅದು ಸ್ವಲ್ಪ ಟೆನ್ಷನ್ ಆಗುತ್ತೆ. ಹಾಗೆ ನಾನು ನಿಮ್ಗೆ ಹೇಳಿದ್ದೆ, ನಿಮ್ಮದು birthaday shopping ಎಲ್ಲ ತೋರಿಸ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ತೋರಿಸೋಣ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ. ಸೊ ಮೂವರೆಗೂ ಮಕ್ಕಳಿಗೆ ಬಟ್ಟೆ ತಂದಿದ್ದೀವಿ, ಬಟ್ ಮಿಟ್ಟುಗೆ ಇನ್ನೂ ಒಂದು ಜೊತೆ ಬರೋದಿದೆ. I think ನಾಳೆ ತರ್ಬೋದು ಜಯಂತ್ ಅಂತ ವೇಟ್ ಮಾಡ್ತಾ ಇದ್ದೀನಿ. ಸೊ ಹೇಗಿದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೊಡಿ, ತೋರಿಸ್ಬಿಡ್ತೀನಿ. ಎಲ್ಲ ತೆಗಿಯೋ ನಿಮಿಷ ಚಿಟಿ.
ಇದೆಲ್ಲ ಡಿವೈಡ್ ಮಾಡಿಟ್ಟಿದ್ದೀರಾ ನೀವು? ಸೊ ಇದು ಆ್ಯಕ್ಚುಲಿ ಮಿಟ್ಟುಗೆ ನಾವು ಸೆಲೆಕ್ಟ್ ಮಾಡಿದ್ದು. ಅವಳು ತುಂಬ ಸಿಂಪಲ್ ಆಗಿರೋ ಥರದ್ದು ಸೆಲೆಕ್ಟ್ ಮಾಡ್ತಾಳೆ. ಗ್ರ್ಯಾಂಡ್ ಆಗಿತ್ತು ಅಂತಂದರೆ ಅವಳು ಹಾಕ್ಕೊಳ್ಳಲ್ಲ. ಹಾಗಾಗಿ ಇದು ಹಿಂಗೆ ಒಳಗಡೆ ಟೀ ಶರ್ಟ್ ಬಂದು ಮೇಲ್ಗಡೆ ಕೋಟ್ ಥರ ಬಂದು ಬರುತ್ತೆ ಡ್ರೆಸ್ಸು. ಸೊ ಈ ಥರ ಬರುತ್ತೆ. ಇದ್ರ ಜೊತೆ ಇನ್ನೂ ಒಂದು ತೊಗೊಂಬ ಅಂತ ಹೇಳಿದ್ದೀನಿ, ನಾಳೆ ತರ್ತಾರೆ. ಬಟ್ ನನಗೆ ಇದೇನು ಅಷ್ಟು ಮನಸ್ಸಿಗೆ ಅನಿಸ್ಲಿಲ್ಲ. ಓಕೆ, ಸಿಂಪಲ್ ಆಗಿರಲಿ ಅಂತ ಹೇಳಿ ತಂದ್ವಿ. ಇನ್ನು ಚಿಟ್ಟಿ ಇದು ಓಕೆ, ಇದು ಒಂದು ಜೊತೆ ಬಟ್ಟೆ ನಿಂದು ಕೊಡು, ಮಿಂಚುದ ಆಮೇಲೆ ತೋರಿಸ್ತೀನಿ ನಾನು. ಸೊ ಇದು ಚಿಟ್ಟಿಗೂ ಕೂಡ ತುಂಬ ಚೆನ್ನಾಗಿದೆ ಡ್ರೆಸ್ಸು. ಸೊ ನನಗೂ ಕೂಡ ಇಷ್ಟ ಆಯ್ತು. ಮೆಹಂದಿ ಕಲರು, ಇಲ್ಲಿ ನೋಡಿ ಮೆಹಂದಿ ಕಲರ್ ಡ್ರೆಸ್ ಅವನಿಗೆ. ಆಮೇಲೆ ಪ್ಯಾಂಟು ಕೊಡು ತೋರಿಸ್ತೀನಿ. ನಾಟು ನಾಟು ಡ್ರೆಸ್ ಬರುತ್ತಲ್ಲ, ಸೊ ಅದೇ ಥರ ನಾಟು ನಾಟು ಡ್ರೆಸ್ ಅಂತೆ ಈ ಥರ ಬರುತ್ತೆ. ಸೊ ಅದು ಇದು ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇಷ್ಟ ಆಗಿದೆ ನಿನಗೆ ಕಲರು? ಸೊ ಕಲರ್ ನನಗೆ ಇಷ್ಟ ಆಗಿದೆ. ಇದು ಚಿಟ್ಟಿಗೋಸ್ಕರ ತಗೋ ಮಡ್ಚಿಟ್ಕೋ. ಆ್ಯಂಡ್ ಎಸ್, ಇಲ್ಲಿ ಬರ್ತಡೇ ಡ್ರೆಸ್ಸು ಬರ್ತಡೇ ಡ್ರೆಸ್ ಇದೆ, ತೋರಿಸ್ತೀನಿ ನಾನು ನಿಮಗೆ. ಅದಕ್ಕಿಂತ ಮುಂಚೆ ಇನ್ನೊಂದು ಬೆಳಗ್ಗೆ ಎದ್ದ ತಕ್ಷಣ ಹಾಕ್ಬೇಕಾಗಿರೋದು ಇದು. ಕಲರ್ ಕೂಡ ಸಖತ್ ಇಷ್ಟ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಸ್ನಾನ ಮಾಡಿಸಿದ ತಕ್ಷಣ ಇಡೀ ದಿನ ಈ ಈ ಡ್ರೆಸ್ಸಲ್ಲಿ ಮಿಂಚ್ತಾಳೆ ಮೇಡಮ್ ಅವರು. ಅದಕ್ಕಂತಾನೆ ಇಷ್ಟಪಟ್ಟು ತಂದಿದ್ದೀವಿ. ಇದು ಎಷ್ಟು ಕ್ಯೂಟ್ ಆಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಡ್ರೆಸ್ ಇಷ್ಟ ಆಯಿತು ನನಗೆ, ಸಖತ್ ಇಷ್ಟ ಆಯಿತು. ಸೊ ಇದ್ರ ಜೊತೇಲಿ ಇದು ಇಲ್ಲಿ ನೋಡಿ ಸ್ಕರ್ಟ್ ಟೈಪು. ನನಗೆ ಇಂಥ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಹಾಕೋದಕ್ಕೆ. ನೋಡಬೇಕು ಈ ಡ್ರೆಸ್ಸಲ್ಲಿ ಹೆಂಗೆ ಕಾಣಿಸ್ತಾಳೆ ಅಂತೇಳಿ. I hope ಸಖತ್ ಕಾಣಿಸ್ತಾಳೆ ಅಂತ ಅನ್ಕೊತೀನಿ. ಸೊ ಇದು ಇದು ಒಂದು ಜೊತೆ, then ಇದು ಒಂದು ಜೊತೆ. ಇದು ಅವಳಿಗೆ ಕೇಕ್ ಕಟಿಂಗ್ ಮಾಡೋವಾಗ ಹಾಕಬೇಕು ಅಂತ ಅಂದ್ಕೊಂಡ್ವಿ. ಇದಕ್ಕಿಂತ ಗ್ರ್ಯಾಂಡ್ ಗ್ರ್ಯಾಂಡ್ ಇರೋದೆಲ್ಲ ತೆಗೆದ್ವಿ, ಬಟ್ ಯಾಕೋ ಇಷ್ಟ ಬರಲಿಲ್ಲ. ಆ್ಯಂಡ್ ಈವನ್ ಇದು ಕೂಡ ಜಾಸ್ತಿನೇ ಆಯಿತು ಅಂತ ಅನ್ಕೊತೀನಿ. ತುಂಬ ಸಿಂಪಲ್ ಆಗಿದೆ ಡ್ರೆಸ್ ಇದು. ಸೊ ಯಾಕೆ ಅಂತಂದರೆ ನನ್ನ ಮಕ್ಕಳಿಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ ಒಂದು. ಆ್ಯಂಡ್ ಇನ್ನೊಂದು ಒನ್ ಡೇ ಹಾಕೋದಷ್ಟೇ ಅನ್ನೋ ಥರನೇ ಒಂದು ಸ್ವಲ್ಪ ಥರದ್ರಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಈ ಥರದ್ದೊಂದು ಫ್ಯಾನ್ಸಿ ರೀತಿಯಾಗಿ ತಂದು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಕಲರ್ ಕೂಡ ಅಷ್ಟೇ, ಕಲರ್ ನಾವು ಬೇರೆ ಯಾವುದೋ ಅಂದ್ಕೊಂಡಿದ್ವಿ. ಅವಳ ಕಲರ್ಗೆ ಇದು ಬೆಸ್ಟ್ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡು ಈ ಕಲರ್ ತಂದಿದ್ದೀವಿ. ಸೊ ನೋಡಬೇಕು, ಇದು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಮಮ್ಮಿ ಇದು ಇಷ್ಟ ಆಯ್ತು, ಚೆನ್ನಾಗಿದಲ್ಲ ಮಮ್ಮಿ? ನೋಡು ಚೆನ್ನಾಗಿತ್ತಲ್ಲ ಈ ಡ್ರೆಸ್ಸು. ಸೊ <laughs> ಎಲ್ರಿಗೂ ಇಷ್ಟ ಆಗಿದೆ. ಈ ಡ್ರೆಸ್ಸಲ್ಲಿ ಮೇಡಮ್ ಅವರು ಬರ್ಡೇ ಕೇಕ್ ಕಟ್ ಮಾಡ್ತಾರೆ. ಯಾಕೆ ಅಂದರೆ ಇನ್ನು ಬರ್ತಡೇ ಅಲ್ವಾ, ತುಂಬ ಬಟ್ಟೆ ಬರಬಹುದು ಅಂತಲೂ ಇದೆ. ಯಾಕೆ ಸುಮ್ಮನೆ ಇದಕ್ಕೆಲ್ಲ ಅಷ್ಟು ಹಾಕೋಣ ಅಂತೇಳಿ ಈ ಥರದ ಡ್ರೆಸ್ ಬೇಕಾದರೆ ಬೇ ಹೇಳಿ ಹೇಳಿ ತಗೊಂಬರೋಣ, ಇನ್ನೂ ಮೂರು ತಗೊಂಬರೋಣ. ಈ ಥರ ಡ್ರೆಸ್ಗಳು ಇಷ್ಟ ಆಗಲ್ಲ ನಮ್ಮನೇಲಿ. ಈವನ್ ಮಿಂಚು ಮಿಟ್ಟು ಕೂಡ ಹಾಕೊಳ್ಳಲ್ಲ, ಹಾಗಾಗಿ ಒಂದೇ ತಂದಿದ್ದು. ಆಮೇಲೆ ತುಂಬ ಸಿಂಪಲ್ ಆಗಿರೋ ತಂದ್ವಿ, ಸಾಕಿಷ್ಟು ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮದು ಶಾಪಿಂಗ್, birthday shopping. ಇನ್ನು ನನಗೆ ನನಗೆ ಇದೆ ಡ್ರೆಸ್ ಇದೆ. ಸೊ ಪರ್ಟಿಕ್ಯುಲರ್ ಆಗಿ ಬರ್ತ್ಡೇಗೆ ತೊಗೋಬೇಕಂತ ಏನು ತೊಗೊಂಡಿಲ್ಲ. ಸೊ ಜಯಂತ್ ಕೂಡ ತೊಗೋಬೋದು ಅಂತ ಅಂದ್ಕೊಂಡಿದ್ದೀನಿ, ತಗೊಂತಾರೋ ಇಲ್ಲ ನನಗೆ ಗೊತ್ತಿಲ್ಲ. ಸೊ ಎಸ್, ಇದಿಷ್ಟು ಆಯಿತು. ಆ್ಯಂಡ್ ಇವತ್ತು ಲಾಗ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾಳೆ ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, because ನೀವೆಲ್ಲರೂ ತುಂಬ ಕೇಳ್ತಾ ಇದ್ದೀರಿ ಲಾಗ್ಸ್ ಮಾಡಿ ಲಾಗ್ಸ್ ಮಾಡಿ ಅಂತೇಳಿ. So I will try my best ಅಂತ ಅಂದ್ಕೊಂಡೆ ಲಾಗ್ಸ್ ಮಾಡ್ತಾ ಇದ್ದೀನಿ. ತುಂಬ ಬ್ಯುಸಿ ಆಗಿಬಿಟ್ಟೆ ಫ್ರೆಂಡ್ಸ್, ಗೊತ್ತಿಲ್ಲ ನನಗೆ ಯಾಕೆ ಇಷ್ಟು ಬ್ಯುಸಿ ಆಗಿಬಿಟ್ಟೆ ಅಂತೇಳಿ. ಈವನ್ ಈ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವ್ಲಾಗ್ಸ್ನ ಶೇರ್ ಮಾಡ್ಕೊತೀನಿ. ಅದರಲ್ಲೂ ಬರ್ತಡೇ ಟೈಮ್ ಅಲ್ವಾ, ಸೊ ಅದು ಇನ್ನು ಟೂ ಡೇಸ್ ಇದೆ. ಪ್ರಿಪ್ರೇಷನ್ಗೋಸ್ಕರ ಏನೇನೆಲ್ಲ ರೆಡಿ ಮಾಡ್ಕೋಬೇಕು ಅದು ಮಾಡ್ಕೊತಾ ಇದ್ದೀವಿ ಆಲ್ರೆಡಿ. ಸೊ ನಾಳೆ ಬಿಟ್ಟು ನಾಡಿದ್ದಂತೂ ಫುಲ್ ಬ್ಯುಸಿ. ಅವತ್ತೇನೇನಾಗುತ್ತೆ, ಏನೇನು ಮಾಡಬೇಕು, ಏನೇನು ಮಾಡ್ತಿದ್ದೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. Keep watching, keep supporting. Thanks for watching this video. Have a nice day. Take care. Bye.